ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಅನಂತಲಕ್ಷ್ಮಿ ನ್ಯೂಮರಾಲಜಿಸ್ಟ್. ಹೇಗಿದ್ದೀರಿ ಎಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಬಂಧುಗಳೇ, ಯಾವುದೇ ತಿಂಗಳಿನ ಎಂಟನೇ ತಾರೀಕು, ಹದಿನೇಳನೇ ತಾರೀಕು ಹಾಗೆ ಇಪ್ಪತ್ತಾರನೇ ತಾರೀಕು ನೀವು ಜನ್ಮ ತಾಳಿದರೆ ನೀವು ಎಂಟನೇ ನಂಬರ್ನಿಂದ ರೂಲ್ ಆಗ್ತೀರಾ. ಎಂಟನೇ ನಂಬರ್ ಅಂದರೆ ಶನಿಗ್ರಹ. ಶನಿಗ್ರಹ ಅಂದ ತಕ್ಷಣ ಎಲ್ಲರೂ ಏಪ್ಪ ಏಪ್ಪ ಅಂತೀರ. ಯಾಕೆ? ಖಂಡಿತ ಇಲ್ಲ. ಪ್ರತಿಯೊಂದು ನಂಬರ್ಗೂ ತನ್ನದೇ ಆದಂತಹ ಒಂದು ಒಳ್ಳೆಯ ಇದು ಇದ್ದೇ ಇದೆ. ಪ್ರತಿ ಯಾವ ನಂಬರು ಗುಡ್ಡಲ್ಲ, ಯಾವ ನಂಬರು ಬ್ಯಾಡಲ್ಲ. ಆ ಥರ ನೀವು ಕೆಟ್ಟದಾಗಿ ಥಿಂಕ್ ಮಾಡಬೇಡಿ. ಎಲ್ಲ ನಂಬರು ಒಳ್ಳೆಯದೇ, ಎಲ್ಲ ನಂಬರು ನಾವು ಸರಿ ಇದ್ದರೆ ಎಲ್ಲ ಸರಿ, ನಾವು ಸರಿ ಇಲ್ಲ ಅಂದರೆ ಎಲ್ಲವುದೂ ಕೆಟ್ಟದೆ. ಹಾಗಾಗಿ ಆ ಬಗ್ಗೆ ಚಿಂತೆ ಮಾಡಬೇಡಿ. ಎಂಟನೇ ನಂಬರ್ ಅಂದರೆ ಶನಿ, ಶನಿ ಅಂದರೆ ಮನಿ ಅಂತ ತಿಳ್ಕೊಳ್ಳಿ. ಏನೇನು ಕ್ವಾಲಿಟೀಸ್ ಇರುತ್ತಪ್ಪ ಇವರಲ್ಲಿ ಅಂತಂದರೆ, ಇದು ವಂಡರ್ಫುಲ್ ಮ್ಯಾನೇಜ್ಮೆಂಟ್ ಸ್ಕಿಲ್ಸ್ ಇರುತ್ತೆ ಬಂಧುಗಳೇ. ತುಂಬ ಫೈನಾನ್ಷಿಯಲ್ ಹ್ಯಾಂಡಲಿಂಗು ತುಂಬ ಚೆನ್ನಾಗಿ ಮಾಡ್ತಾರೆ ಇವರು. ಲಕ್ ಲೆಕ್ಕಾಚಾರದ ವ್ಯಕ್ತಿಗಳಾಗಿರ್ತಾರೆ. ಹಾಗೆ ಕ್ಯಾಲ್ಕುಲೇಟಿವ್ ಮೈಂಡೆಡ್ ಅವರಾಗಿರ್ತಾರೆ. ಲಾಜಿಕಲ್ಲಾಗಿ ಥಿಂಕ್ ಮಾಡ್ತಾರೆ ಇವರು. ಸಣ್ಣ ಸಣ್ಣ ಸೂಕ್ಷ್ಮತೆಯನ್ನು ಅಬ್ಸರ್ವ್ ಮಾಡುವಂತಹ ಒಳ್ಳೆಯ ಗುಣ ಇವರಲ್ಲಿರುತ್ತೆ. ಹಾಗೆ ತುಂಬ ಏನು ಯಾಕೆ ಏನು ಈ ಥರ ಕ್ವಶನ್ಸ್ ಮಾಡುವಂಥ ಗುಣ ಇವ್ರ ಹತ್ರ ಇರುತ್ತೆ. ನೋಡೋದಕ್ಕೆ ಸಿಂಪಲ್ ಆಗಿರ್ತಾರೆ. ಹಾಗೆ ಇವರ ಪವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಜವಾಬ್ದಾರಿ ಇದನ್ನೆಲ್ಲ ಇಷ್ಟಪಡ್ತಾರೆ. ಬಿಸ್ನೆಸ್ ಮೈಂಡೆಡ್ ಆಗಿರ್ತಾರೆ, ಕಮರ್ಷಿಯಲ್ ಮೈಂಡೆಡ್ ಆಗಿರ್ತಾರೆ. ನನಗೇನು ಬರುತ್ತೆ ಇದರಿಂದ ಅಂತ ಯೋಚನೆ ಮಾಡ್ತಾರೆ. ಬೇಕಲ್ವಾ ಅದು? ಎಲ್ಲರಿಗೂ ಎಲ್ಲ ಮಾಡಿಬಿಟ್ಟು ನನಗೇನು ಇಲ್ಲ ಅಂದರೆ ಅದು ಅರ್ಥ ಇಲ್ಲ. ಹಾಗಾಗಿ ಇವ್ರು ಈ ರೀತಿ ಒಂದು ಲೆಕ್ಕಾಚಾರ ಮಾಡ್ತಾರೆ. ನೋಡೋಕ್ಕೂ ಜೋರಿರ್ತಾರೆ, ಇವ್ರ ಮಾತೂ ಜೋರಾಗಿರುತ್ತೆ. ಇವರು ಒಂಥರ ಆರ್ಗ್ಯುಮೆಂಟು ಎಲ್ಲ ತುಂಬ ಚೆನ್ನಾಗಿ ತುಂಬ ಜಾಸ್ತಿ ಮಾಡ್ತಿರ್ತಾರೆ. ಹೆಚ್ಚು ದುಶ್ಮನ್ಗಳಿರ್ತಾರೆ ಇವ್ರಿಗೆ. ಇವೆಲ್ಲ ಎಲ್ಲದ್ರ ಬಗ್ಗೆನೂ ನೀವು ತಿಳ್ಕೊಳ್ಬೇಕು ಅಂತ ಇಷ್ಟ ಆಗ್ತಾ ಇದೆಯಾ? ಹೌದು, ಖಂಡಿತ. ನೆಗೆಟಿವ್ಸು ಇರುತ್ತೆ. ಈ ಪಾಸಿಟಿವ್ಸ್ ಹೇಳಬೇಕು ಅಂದರೆ ಇವ್ರ ಮನಸ್ಸು ತುಂಬ ಒಳ್ಳೆಯದು, ತುಂಬ ಹಾರ್ಡ್ ವರ್ಕಿಂಗ್ ಮಾಡ್ತಿರ್ತಾರೆ. ಇವರು ಹಾರ್ಡ್ ವರ್ಕ್ ಮಾಡಿ ಕೆಲಸವನ್ನು ಮಾಡ್ತಾರೆ. ಏನು ಗೊತ್ತಾ, ಹಣ ಸಂಪಾದನೆ ಮಾಡ್ತಾರೆ. ನೀನು ಎಷ್ಟು ಹಾರ್ಡ್ ವರ್ಕ್ ಮಾಡ್ತೀಯೋ ಅದಕ್ಕೆ ದುಪ್ಪಟ್ಟು ನಾನು ಕೊಡ್ತೀನಿ ಅಂತ ಹೇಳ್ತಾನೆ ಶನಿ. ಆಮೇಲೆ ಶನಿ ಇನ್ನೊಂದು ಹೇಳ್ತಾನೆ, ಏನು ಗೊತ್ತಾ, ಯಾರು ಕೆಟ್ಟತನದಲ್ಲಿ ಶಾರ್ಟ್ಕಟ್ಟಲ್ಲಿ ದುಡಿತಾರೋ ಅವ್ರಿಗೆ ನಾನು ಪೆಟ್ಟು ಕೊಡ್ತೀನಿ. ಡೈರೆಕ್ಟಾಗಿ ಕರೆಕ್ಟಾಗಿ ನ್ಯಾಯಯುತವಾಗಿ ಯಾರು ನಡ್ಕೋತೀರೋ ಅವ್ರಿಗೆ ನಾನು ಮನೆ ಕೊಡ್ತೀನಿ ಅಂತ ಹೇಳ್ತಾನೆ ಶನಿ. ಹಾಗಾಗಿ ಅದರಲ್ಲೂ ಯಾರೂ ಹಂಗೆ ಮಾಡಬಾರ್ದು. ನಾನು ಯಾ ಬೇರೆಯವ್ರು ಮಾಡ್ಬೋದಾ ಮೇಡಮ್ ಅಂತ ಅಂತ ಕೇಳ್ ಕೇಳ್ತೀರಾ ಅಂದ್ಕೊಂಡೆ. ಇಲ್ಲ, ಯಾರೂ ಮಾಡಬಾರ್ದು. ಶಾರ್ಟ್ಕಟ್ಟಲ್ಲಿ ಅಮೌಂಟು ತೊಗೊಳ್ಳೋಂಥದ್ದು, ಶಾರ್ಟ್ಕಟ್ಟಲ್ಲಿ ಕೆಲಸ ಮಾಡುವಂಥದ್ದು, ತಪ್ಪು ತಪ್ಪು ತಪ್ಪಾಗಿ ಹೋಗ್ತಕ್ಕಂಥದ್ದು, ಅನ್ಯಾಯ ಮಾಡ್ತಕ್ಕಂಥದ್ದು, ಇವು ಯಾವುದನ್ನು ಯಾರೂ ಮಾಡಬಾರ್ದು. ಅದರಲ್ಲೂ ಈ ಎಂಟನೇ ನಂಬರಿನ ಆಳ್ವಿಕೆಗೆ ಒಳಪಡುವಂಥವ್ರು ಮಾತ್ರ ಮಾಡಲೇಬಾರದು. ಓಕೆನಾ? ಇದನ್ನು ನೀವು ತುಂಬ ತಲೆಯಲ್ಲಿ ಇಟ್ಕೊಳ್ಳಿ. ಯಾಕೆ ಅಂತಂದರೆ ಶನಿ ನು ಸೂಕ್ಷ್ಮ ಗಮನಿಸ್ತಾ ಇರ್ತಾನೆ. ಇದನ್ನೆಲ್ಲ ಯಾರು ಮಾಡ್ತಾರೋ ಅವ್ರಿಗೆ ಬ್ಯಾಡ್ ಇಂಪ್ಯಾಕ್ಟ್ಸ್ ಕೊಟ್ಬಿಡ್ತಾನೆ.
ಯಾರು ನ್ಯಾಯಯುತವಾಗಿ ಹೋಗ್ತಾ ಇರ್ತಾರೋ ಅವ್ರಿಗೆ ಬೇಜಾನ್ ಕೊಡ್ತಾನೆ. ಏನು ಮೇಡಮ್, ಎಲ್ಲ ನಾನು ನ್ಯಾಯವಾಗೇ ಇದ್ದೀನಿ, ಅವತ್ತಿಂದ ಇದ್ದೀನಿ, ಇವತ್ತಿನವರೆಗೂ ಏನೂ ಇಲ್ಲ ಮೇಡಮ್. ಖಂಡಿತ ಹೌದು, ಶನಿ ಬಹಳಷ್ಟು ತಾಳ್ಮೆ ಮಾಡ್ತಾನೆ ಬಂಧುಗಳೇ. ತುಂಬ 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 ತಾಳ್ಮೆ ಬರ್ ನೋಡ್ತಾನೆ, ತಾಳ್ಮೆ ಪರೀಕ್ಷೆ ಕೊಡ್ತಾನೆ. ಯಾರು ತಾಳ್ಮೆಯಲ್ಲಿ ಇದ್ಕೊಂಡು ಯಾರಿಗೂ ಹರ್ಟ್ ಮಾಡ್ದಲೇ ತಮ್ಮ ಪಾಡು ತಾವು ತಮ್ಮ ಕೆಲಸವನ್ನು ಹಾರ್ಡ್ ವರ್ಕ್ ಮಾಡ್ತಾ ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡು ಹೋಗ್ತಾರೋ ಖಂಡಿತ ಅವ್ರಿಗೆ ಯಶಸ್ಸನ್ನು ಕೊಟ್ಬಿಡ್ತಾನೆ ಶನಿ. ಅಂಥ ಒಳ್ಳೆ ಶನಿ ಮಹಾತ್ಮ ಶನೈಶ್ಚರ ಅವನು, ಗೊತ್ತಾಯ್ತಾ? ಇಂಥ ನಂಬರಲ್ಲಿ ನೀವು ರೂಲ್ ಆಗ್ತಿದ್ದೀರಾ, ಯಾಕೆ ಹೆದರ್ಕೋತೀರಾ? ಬಟ್ ಒಂದು ತಿಳ್ಕೊಳ್ಳಿ, ಬ್ಯಾಡ್ ಹ್ಯಾಬಿಟ್ಸ್ ನೋ, ಏನು ಕೆಟ್ಟ ಅಭ್ಯಾಸಗಳು ಏನೂ ಮಾಡಬಾರ್ದು ನೀವು. ಹಾಗೆ ಏಳನೇ ನಂಬರ್ನವರು, ನಾಲ್ಕನೇ ನಂಬರ್ನವರು ಹ್ಞೂ ಬಿಲ್ಕುಲ್ ಇಲ್ಲ. ನಾಲ್ಕು, ಏಳು, ಒಂಬತ್ತು, ನೀವು ಎಂಟನೇ ನಂಬರವರು ಖಂಡಿತ ಮದ್ಯಪಾನ ಮಾಡೋದು, ಗಾಡಿ ಓಡಿಸೋದು, ಸಿಗರೇಟ್ ಸೇದೋದು, ಹ್ಞೂ ಕೆಟ್ಟ ಕೆಲಸಗಳನ್ನ ಮಾಡೋದು, ಹ್ಞೂ ಬಿಲ್ಕುಲ್ ಇಲ್ಲ, ಖಂಡಿತ ಮಾಡಬಾರ್ದು. ಆಗ ಖಂಡಿತ ಆ ಶನಿ ಮಹಾತ್ಮ ಶನೈಶ್ಚರ ಒಳ್ಳೆಯದೇ ಮಾಡ್ತಾನೆ. ಹಾಗಿದ್ರೆ ಏನು ಮೇಡಮ್, ಏನಾದರೂ ಕೆಟ್ಟದೇನಾದ್ರು ನೆಗೆಟಿವ್ಸ್ ಏನಾದ್ರು ಇದೆಯಾ? ಖಂಡಿತ ಇರುತ್ತೆ. ಇವ್ರಿಗೂ ಕೋಪ ಬೇಗ ಬಂದ್ಬಿಡುತ್ತೆ, ಈಗೋ ತುಂಬ ಇರುತ್ತೆ, ಆರ್ಗ್ಯುಮೆಂಟ್ ಸಖತ್ತಾಗಿರುತ್ತೆ. ಈ ಆರ್ಗ್ಯುಮೆಂಟ್ ಮಾಡುವಾಗ ಏನೇನೋ ಆರ್ಗ್ಯುಮೆಂಟ್ ಮಾಡ್ತಾ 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 ಎದುರಿನವರು ಇವ್ರಿಗೂ ತುಂಬ ಕ್ಲಾಶಸ್ ಆಗೋದು, ಇದೆಲ್ಲ ಆಗುತ್ತೆ. ಇಷ್ಟೇ ಅಲ್ಲ, ಇನ್ನು ಬೇಜಾನಿದೆ. <laughs> ಅದನ್ನೆಲ್ಲ ತಿಳ್ಕೊಬೇಕು ಅಂತಂದರೆ ನೀವು ನನಗೆ ಕಾಲ್ ಮಾಡಬೇಕು, ಓಕೆನಾ? ಏನು ಗೊತ್ತಾ ಬಂಧುಗಳೇ, ತುಂಬ ವಿಚಾರಗಳನ್ನ ತಿಳ್ಕೊಳ್ಳೋದಿರುತ್ತೆ. ನೀವು ಈಗ ಯಾರ್ಯಾರು ಯಾವ್ಯಾವುದಕ್ಕೂ ಹಣವನ್ನು ಖರ್ಚು ಮಾಡ್ತೀರಾ. ನ್ಯೂಮರಾಲಜಿಸ್ಟ್ ಸುಮ್ಮನೆ ನೋಡೋಲ್ವಲ್ಲ, ಅವ್ರಿಗೆ ದುಡ್ಡು ಕೊಡಬೇಕಲ್ಲ, ಮಾಡೋ ಕೆಲಸವಿಲ್ಲ, <laughs> ಯಾಕೆ ಕೊಡ್ಬೇಕು ಅವ್ರಿಗೆ ಅಂತ ಅಂದ್ಕೊಳ್ಳೋದೇ ತಪ್ಪು, ಗೊತ್ತಾಯ್ತಾ? ಯಾಕೆ ಅಂತಂದರೆ ಈಗ ಯಾವ ಸುಮ್ಮನೆ ಸಿಗುತ್ತೆ ಬಂಧುಗಳೇ? ಯಾವ್ದಾದ್ರು ಫ್ರೀಯಾಗಿ ಸಿಗೋದು ಯಾವ್ದು ಹೇಳಿ ನೋಡೋಣ. ಯಾವ್ದಾದ್ರು ಫ್ರೀಯಾಗಿ ಸಿಗುತ್ತಾ? ಸಿಗಲ್ಲ ಅಲ್ವಾ? ಈಗ ಒಂದು ಲೋಟ ಕಾಫಿ ಬೇಕು ನಿಮಗೆ, ತಲೆ ಬಿಸಿ ಆಗ್ತದೆ, ತಲೆ ನೀವು ಚೆನ್ನಾಗಿ ಕಾಫಿ ರೂಢಿ ಮಾಡ್ಕೊಂಡ್ಬಿಟ್ಟಿದ್ದೀರ, ತಲೆ ಕೆಟ್ಟ ಕೆರೆ ಹಿಡ್ದು ಹೋಗ್ತದೆ. ನೀವು ಈಗ ಕಾಫಿ ಕುಡಿಬೇಕು, ಹೋಟ್ಲಿಗೆ ಹೋದರೆ ಸುಮ್ಮನೆ ಕೊಟ್ಬಿಡ್ತಾನೆ ಕಾಫಿ? ಪೇ ಮಾಡಬೇಡ್ವಾ ಅವ್ರಿಗೆ? ಕಾಫಿ ದುಡ್ಡು ಕೊಡ್ತೀರಿ, ಕಾಫಿ ಕುಡಿತೀರಿ, ನಿಮ್ಮ ನಿಮಗೆ ಏನು ತಲೆಯಲ್ಲಿ ಆ ಇತ್ತ ಅದು ಅದು ಕ್ಲಿಯರ್ ಆಗುತ್ತೆ, ಫ್ರೆಶ್ ಆಗ್ತೀರ. ಓ ನಾನು ಆರಾಮಂದಪ್ಪ, ಕಾಫಿ ಕುಡ್ದಪ್ಪ, ಫ್ರೆಶ್ ಆದ್ನಪ್ಪ ಅಂತ ಅನ್ಕೋತೀರ. ಸೊ ಹಾಗೆ ಅದು ಆ ಕ್ಷಣದ ನಿಮ್ಮ ಮೈಂಡ್ ಸೆಟ್ ಕ್ಲಿಯರ್ ಆಗೋಕ್ಕೆ, ಇದು ಇಡೀ ನಿಮ್ಮ ಲೈಫ್ ಕ್ಲಿಯರ್ ಆಗೋಕ್ಕೆ. ನಿಮ್ಮ ಲೈಫ್ ಕ್ಲಿಯರ್ ಆಗೋದಕ್ಕೆ ನೀವು ನ್ಯೂಮರಾಲಜಿಸ್ಟ್ಗೆ ಹಣ ಕೊಡಲ್ಲ ಅಂದರೆ ತಪ್ಪಲ್ವಾ? ಯಾವ ತಪ್ಪು ಯೋಚನೆ ಮಾಡಿ. ಹಾಗೆ ಪ್ರತಿಯೊಂದು ಎನರ್ಜಿ ಎಕ್ಸ್ಚೇಂಜ್ ಬಂಧುಗಳೇ.
ಒಬ್ಬರಿಂದ ಒಬ್ರಿಗೆ ಸಹಕಾರ ಅಂತ ಇರುತ್ತೆ. ಈಗ ನ್ಯೂಮರಾಲಜಿಸ್ಟು ಈ ವಿಷಯಗಳನ್ನೆಲ್ಲ ಸಾಕಷ್ಟು ಹಣವನ್ನು ಖರ್ಚು ಮಾಡಿ ಅವ್ರು ಕಲ್ತ್ಕೊಂಡಿರ್ತಾರೆ. ಅವ್ರಿಗೆ ಸುಮ್ಮನೆ ಯಾರು ಕಲ್ಸ್ಕೊಟ್ಬಿಡ್ತಾರಾ? ಇಲ್ಲ ಅಲ್ವಾ? ಅವರು ಒಂದು ಕೋರ್ಸ್ಗೆ ಒಂದು ಜಾಯಿನ್ ಆಗಿ ವಿದ್ಯೆ ಕಲ್ತ್ಕೋಬೇಕು ಅಂದರೆ ಅದಕ್ಕೆ ಅವ್ರು ಸಖತ್ತು ಫೀಸ್ ಕೊಟ್ಟಿರ್ತಾರಲ್ವಾ? ಫೀಸ್ ಕೊಟ್ಟು ಹಣ ಕೊಟ್ಟೆ ಕಲ್ ಕಲ್ತ್ಕೊಂಡಿರ್ತಾರೆ ಅಲ್ವಾ? ಕಲ್ತ್ಕೊಂಡಿದ್ದಾಗ ಅದು ನಾಲ್ಕು ಜನಕ್ಕೆ ಉಪಯೋಗ ಆಗುತ್ತೆ ಅಂತ ಭಾವಿಸ್ತಾರೆ. ಇದು ಒಂಥರ ಯಾವ ಥರ ವಿದ್ಯೆ ಇದು ಅಕಲ್ಟ್ ಫೀಲ್ಡಲ್ಲಿ ಅಂದರೆ ಒಂಥರ ನಾಲ್ಕಾರು ಜನಕ್ಕೆ ಒಂದು ಸಹಾಯ ಸಾಂತ್ವನ ಕೊಡುವಂಥ ವಿದ್ಯೆ. ಫೀಸ್ ಬಿಡಿ ಫೀಸ್ ಬಿಡಿ ಇಲ್ಲಿ ಏನೂ ಇಲ್ಲದಿದ್ದವ್ರಿಗೆ ಏನು ಒಂದು ಸ್ವಲ್ಪ ಕಡಿಮೆನೇ ಅಮೌಂಟ್ ತೊಗೊಂಡು ಹೇಳುವಂಥ ಸಾಧ್ಯತೆಗಳು ಇರುತ್ತೆ ಅಲ್ವಾ? ಅಂದರೆ ಏನು ತೊಗೊಳ್ದಲೇ ಹೇಳಬಾರ್ದಲ್ವಾ, ಕೇಳಬಾರ್ದಲ್ವಾ? ಹಾಗಾಗಿ ಹೇಳ್ತಾ ಇದ್ದೀನಿ. ಆಮೇಲೆ ದುಡ್ಡಿರೋರು ಕೊಡ್ತಾರೆ, ಇಲ್ಲದೇ ಇದ್ದವರು ಏನೋ ಇಲ್ಲಿ ಇಷ್ಟೇ ಇಷ್ಟಿದೆ ಮೇಡಮ್ ದಯವಿಟ್ಟು ತೊಗೊಳ್ಳಿ ಅಂತ ಕೇಳಿದ್ರೆ ಆಯ್ತು ಬಿಡಪ್ಪ ಅಂತ ಹೇಳಿ ಹೇಳುವಂಥ ಸಾಧ್ಯತೆಗಳು ಇರುತ್ತೆ. ಈ ರೀತಿ ಒಂದು ಜೀವನದ ಪ್ರಶ್ನೆ ಬಂಧುಗಳೇ, ಅವ್ರ ಜೀವನಕ್ಕೆ ಸಾಂತ್ವನ ಕೊಡುವಂಥದ್ದು, ಅವರ ತೊಂದರೆಗಳಿಗೆ ಪರಿಹಾರ ಕೊಡುವಂಥದ್ದು. ಇದಕ್ಕೆ ನಾವು ನಾನು ಹಣ ಕೊಡಲ್ಲ ಅಂತ ಅಂದರೆ ಅದಕ್ಕೆ ಏನು ಹೇಳೋಕ್ಕೆ ನಮಗೆ ಗೊತ್ತಾಗಲ್ಲ. ಒಟ್ಟಿನಲ್ಲಿ ಈಗ ನೀವು ವಿಚಾರಗಳನ್ನ ತಿಳ್ಕೊಳ್ಳೋದು, ನ್ಯೂಮರಾಲಜಿಸ್ಟ್ ಸಲಹೆಗಳನ್ನ ತಗೊಳ್ಳೋದು ತುಂಬಾ ಒಳ್ಳೆಯದಾಗತ್ತೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ numbers ತುಂಬ ಇಂಪ್ಯಾಕ್ಟ್ ಕೊಡ್ತಾ ಇರುತ್ತೆ ಜೀವನದಲ್ಲಿ. ಪ್ರತಿಯೊಬ್ಬರ ಜೀವನದಲ್ಲಿ numbers ತುಂಬ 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 ಇಂಪಾರ್ಟೆಂಟ್. ನಾನು ನಿಮ್ಗೆ ಈಗಾಗಲೇ ವಿಡಿಯೋ ಮಾಡಿ ಹಾಕಿದ್ದೀನಿ. ಸುತ್ತಮುತ್ತಲೂ ನಮಗೆ ನಂಬರ್ಗಳನ್ನ ನಮಗೆ ಹೇಗೆ ಕಾಣಿಸ್ತಾ ಇರುತ್ತೆ ನೋಡಿ, ಪದೇ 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 ಕೆಲವು ನಂಬರ್ಗಳು ಬರ್ತಾ ಇರುತ್ತೆ, ಕಾಣಿಸ್ತಾ ಇರುತ್ತೆ ನಮ್ಮ ಕಣ್ಣಿಗೆ. ಅದು ಏನು ಅಂತ ಕೂಡ ನಾನು ನಿಮಗೆ ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಹಾಗಾಗಿ ನಾವು ನಮ್ಮ ನಮ್ಮ ವಿಚಾರಗಳನ್ನ ನಮ್ಮ ನಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ನಾವು ಹೇಗೆ ನಡ್ಕೊಳ್ಬೇಕು, ಏನು ಮಾಡಿದ್ರೆ ನಮ್ಗೆ ಒಳ್ಳೇದಾಗತ್ತೆ, ಯಾವುದನ್ನು ನಾವು ಅಳವಡಿಸ್ಕೊಳ್ಬೇಕು, ಯಾವುದು ನಮಗೆ ಬೇಡ, ನಮಗೆ ಕರೆಕ್ಟಾಗಿ ಸರಿ ಹೋಗಬೇಕಾದ್ದು, ನಮ್ಗೆ ಲೆಕ್ಕ ಕೊಡುವಂಥ ಸಂಖ್ಯೆ ಯಾವುದು, ನಮ್ಗೆ ಅನ್ಲಕ್ಕಿ ನಂಬರ್ ಯಾವುದು, ಇವನ್ನೆಲ್ಲ ತಿಳ್ಕೊಳ್ಬೇಕು ಅಂದಾಗ ನ್ಯೂಮರಾಲಜಿಸ್ಟ್ ಸಲಹೆ ತೊಗೋಬೇಕಲ್ವ ಬಂಧುಗಳೇ. ಹುಷಾರು ತಪ್ಪದೆ ತಲೆನೋವು ಬಂದರೆ ಹಾಸ್ಪಿಟ್ಲಿಗೆ ಹೋಗಿ ಟ್ಯಾಬ್ಲೆಟ್ ತೊಗೊಳಲ್ವ ನೀವು? ಡಾಕ್ಟರ್ಸು ಸಲಹೆ ಕೊಡಲ್ವ ನಿಮಗೆ? ಹಾಂ, ಪ್ರೈವೇಟ್ ಶಾಪ್ಗೆ ಹೋದರೆ ನಿಮಗೆ ಬಿಟ್ಟಿಯಾಗಿ ನೋಡ್ತಾರೆ ಬಂಧುಗಳೇ? ಇಲ್ಲ ಅಲ್ವಾ? ಹಾಂ, ಅಪಾಯಿಂಟ್ಮೆಂಟ್ಗೆ ಇಷ್ಟು ಅಂತ ಫಿಕ್ಸ್ ಮಾಡಿರ್ತಾರಲ್ವ, ಅಷ್ಟು ಅಮೌಂಟ್ ತೊಗೊಂಡೆ ಅಲ್ವ ಅವ್ರು ನೋಡೋದು. ಅಮೌಂಟ್ ತೊಗೊಂಡು ಆಮೇಲೆ ನಿಮಗೆ ಅವ್ರಿಗೆ ಅವ್ರಿಗೇನೇ ಸಜೆಷನ್ ಬೇಕು ಅಂತ ಕೊಡ್ತಾರೆ. ಇಲ್ಲ ಇನ್ನೂ ಹೈಲಿ ಏನಾದ್ರು ತುಂಬ ಅವ್ರಿಗೆ ತೊಂದರೆ ಇದ್ದರೆ ಬೇರೆ ಮತ್ತು ಬೇರೆ ರೀತಿ ಇನ್ನೂ ಹೇಳ್ತಾರೆ, ಅದಕ್ಕೆ ಮತ್ತೆ ಬೇರೆ ಫೀಸ್ ಇರುತ್ತೆ, ಹೌದಲ್ಲ? ಹಾಗೆ ಅಲ್ವಾ ಇದೂ? ಆದರೆ ಒಂದು ಮಾತ್ರ ನಿಮ್ಗೆ ಹೇಳ್ತೀನಿ, ಏನು ಗೊತ್ತಾ, ನ್ಯೂಮರಾಲಜಿಸ್ಟು ಯಾರೂ ನಿಮಗೆ ಸಾಕಷ್ಟು ದೊಡ್ಡ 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 ಪರಿಹಾರಗಳನ್ನ ದೊಡ್ಡ ಜಾಸ್ತಿ ಹಣ ಖರ್ಚು ಮಾಡಿಕೊಂಡು ಪರಿಹಾರಗಳನ್ನ ಹೇಳ್ತೀನಿ, ಪರಿಹಾರಗಳನ್ನ ಮಾಡಿ ಅಂತ ಹೇಳೋದಿಲ್ಲ. ಸಿಂಪಲ್ ಸಿಂಪಲ್ ಸಿಂಪಲ್ಲಾಗಿ ಕಡಿಮೆ ಖರ್ಚಿನಲ್ಲೇ ನಿಮಗೆ ಪರಿಹಾರಗಳನ್ನ ಕೊಡುವಂಥ ಕೆಲಸಗಳನ್ನ ನಾವು ನ್ಯೂಮರಾಲಜಿಸ್ಟ್ ಮಾಡ್ತೀವಿ. ಸೊ ಇದರ ಇದಕ್ಕೆ ಫೀಸ್ ಮಾತ್ರ ನೀವು ಕೊಡಬೇಕಾಗುತ್ತೆ. ಎನರ್ಜಿ ಎಕ್ಸ್ಚೇಂಜ್ ಇದ್ದೇ ಇರುತ್ತೆ. ಎನರ್ಜಿ ಎಕ್ಸ್ಚೇಂಜ್ ಇಲ್ದಲೇ ಯಾವ ಕೆಲಸವೂ ಆಗಲ್ಲ ಅಲ್ವಾ? ಇದನ್ನು ನೀವು ತಿಳ್ಕೊಳ್ತಾ ನಿಮಗೆ ಏನು ಸಮಸ್ಯೆ ಇದೆ ಲೈಫಲ್ಲಿ ದಯವಿಟ್ಟು ನನ್ನ ಹತ್ರನೇ ಕೇಳಿ ಅಂತ ನಾನು ಹೇಳ್ತಲ್ಲ. ಯಾವುದೇ ನ್ಯೂಮರಾಲಜಿಸ್ಟ್ ಸಲಹೆಯನ್ನು ತಗೊಳ್ಳಿ, ಪರಿಹಾರವನ್ನು ಕಂಡುಕೊಳ್ಳಿ, ನಿಮ್ಮ ಜೀವನವನ್ನು ಯಶಸ್ಸಿನತ್ತ ತಗೊಂಡು ಹೋಗಿ ಅಷ್ಟು ಹೇಳೋದಕ್ಕೆ ಇಷ್ಟಪಡ್ತೀನಿ. ನಮಸ್ತೆ ನಮಸ್ತೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಜಗತ್. <laughs>